ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್.
ಜೊತೆಯಲ್ಲಿ ನೀವು ಕೌಶಲ್ಯನೂ ಪಡಿಬೇಕು, ಕೌಶಲ್ಯ ತರಬೇತಿ ಪಡಿಬೇಕು ಅನ್ನುವಂಥದ್ದು. ಅದಕ್ಕೆ ಈಗಾಗಲೇ ನಾವು ಈ ಭಾಗಕ್ಕೆ ಏನು ಹಿಂದುಳಿದಂತ ಭಾಗ ಇದೆ, ಈ ಭಾಗ ಇವತ್ತು ಸಂವಿಧಾನ ಅನುಚ್ಛೇದ ಮುನ್ನೂರ ಎಪ್ಪತ್ತೊಂದರಲ್ಲಿ ತಿದ್ದುಪಡಿ ತಂದು ವಿಶೇಷ ಸ್ಥಾನಮಾನ ಕೊಡಬೇಕು ಅಂತ ಹೇಳಿ ಹಿಂದೆ ಏನ್ ನಮ್ಮ ಹಿರಿಯರು, ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಅನೇಕ ಜನರ ಕನಸಿತ್ತು. ಈಗಾಗ ಅದನ್ನು ನಮ್ಮೆಲ್ಲರ ನಾಯಕರಾದಂತಹ ಮಲ್ಲಿಕಾರ್ಜುನ್ ಖರ್ಗೆಜಿಯವರು, ದಿವಂಗತ ಧರಮ್ ಸಿಂಗ್ ಅವರು ನಮ್ಮ ಸರ್ಕಾರ ಇದ್ದಾಗ ಇವತ್ತು ಅದನ್ನು ಜಾರಿಗೆ ತಂದು ಈಗ ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾದಂತಹ ಮಾನ್ಯ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರರಿಂದ ಇದನ್ನು ಅನುಷ್ಠಾನಕ್ಕೆ ತಂದಿದ್ದೇವೆ. ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಮಹತ್ವವನ್ನು ಕೊಡ್ತಾ ಇದ್ದೇವೆ. ಪ್ರಾಥಮಿಕ ಹಂತದಿಂದ ಪದವಿ ಕಾಲೇಜ್ವರೆಗೆ, ವಿಶ್ವವಿದ್ಯಾಲಯದವರೆಗೆ. ಇವತ್ತು ನೋಡಿ, ಬೀದರ್ನಲ್ಲಿ ಒಂದು ವಿಶ್ವವಿದ್ಯಾಲಯ ಮಾಡಿದ್ದೇವೆ, ಇಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಮಾಡಿದ್ದೇವೆ, ಇಲ್ಲಿ ಮೆಡಿಕಲ್ ಕಾಲೇಜ್ ಮಾಡಿದ್ದೇವೆ. ಇವತ್ತು ಹಿಂದೆನೆ ಎಂಬತ್ತೆರಡರಲ್ಲೇ ಇಲ್ಲಿ ಬೀದರ್ನಲ್ಲಿ ಜೋಗಾ ಸಿಂಗ್ ಅವರವರು, ಭಾಲ್ಕಿಯಲ್ಲಿ ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಇಂಜಿನಿಯರಿಂಗ್ ಕಾಲೇಜ್ ಪ್ರಾರಂಭ ಮಾಡಿದ್ದಾರೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದೆಲ್ಲ ಮಾಡಿದ್ದಕ್ಕಾಗಿ ಇವತ್ತು ನೋಡಿ, ಪ್ರಪ್ರಥಮವಾಗಿ ಮಹಿಳಾ ಮಹಾವಿದ್ಯಾಲಯ, ಅಕ್ಕಮಹಾದೇವಿ ಮಹಿಳಾ ಮಹಾವಿದ್ಯಾಲಯ ಲಿಂಗೈಕ್ಯ ನಮ್ಮ ಚನ್ನಬಸವ ಪಟ್ಟದೇವರು ನಮ್ಮ ತಂದೆಯವರು ಮಾಡಿದಂಥದ್ದು ಬೀದರ್ನಲ್ಲಿ. ಇವತ್ತು ಅನೇಕ ಜನ ಮಹಿಳೆಯರಿಗೆ ಶಿಕ್ಷಣ ಒದಗಿದೆ, ಅನೇಕ ಜನ ವಿದ್ಯಾರ್ಥಿಗಳು, ಸಾವಿರಾರು ಜನರು ಇಲ್ಲಿ ಪಾಸಾಗಿ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ. ಹೀಗಾಗಿ ಇವತ್ತೇನಾದ್ರೂ ನಾವು ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿದ್ರೆ ಶಿಕ್ಷಣದಿಂದಲೇ ಮಾತ್ರ ಸಾಧ್ಯ ಅನ್ನುವಂತ ಮಹತ್ವವನ್ನು ಅರಿತುಕೊಂಡು ಅವ್ರು ಏನ್ ಮಾಡಿದ್ದಾರೆ ಅದು ನಿಜವಾಗಿಯೂ ನಾವೆಲ್ಲರೂ ಸ್ಮರಿಸುವಂಥದ್ದು. ಈ ಕಾಲೇಜಿನಿಂದಲೂ ಸಾವಿರಾರು ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು ಈಗಾಗಲೇ ವ್ಯಾಸಂಗ ಮಾಡಿ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ. ಇವತ್ತು ಆ ಒಂದು ನಿಟ್ಟಿನಲ್ಲಿ ಇವತ್ತು ನೀವು ಶಿಕ್ಷಣದ ಜೊತೆಯಲ್ಲಿ ನೈತಿಕ ಶಿಕ್ಷಣ ಇವತ್ತೇನ್ ಕೊರತೆ ಇದೆ ನಮ್ಮಲ್ಲಿ, ಶಿಸ್ತು ಬೇಕು, ಸಂಯಮ ಬೇಕು, ಏಕಾಗ್ರತೆ ಬೇಕು, ರಾಷ್ಟ್ರೀಯತೆ, ದೇಶಭಕ್ತಿ, ದೇಶ ಪ್ರೇಮ ನಮ್ಮಲ್ಲಿ ಬರಿ ಬೆಳಿಬೇಕು, ನಾವೆಲ್ಲರೂ ಪರೋಪಕಾರಿಗಳಾಗಬೇಕು. ಹೀಗಾಗಿ ನಮ್ಮೆಲ್ಲರಿಗೆ ಒಂದು ರೋಲ್ ಮಾಡೆಲ್ ಇರಬೇಕು. ಇವತ್ತು ನಮಗೆ ನೋಡಿ, ನಮ್ಮ ರಾಜ್ಯದವರು, ನಮ್ಮ ಜಿಲ್ಲೆ, ನಮ್ಮ ರ- ದೇಶದವರು ಸುಮಾರು ಜನ ನಾವು ಹೇಳ್ಬೇಕು ಅಂದ್ರೆ ದೊಡ್ಡ ದೊಡ್ಡ ಇಡೀ ಜಗತ್ತಿಗೆ ಮಾದರಿಯಾಗಿದ್ದಾರೆ. ಸತ್ಯಂ ಶಿವಂ ಸುಂದರಂ ಅಂತೇಳಿ ಸತ್ಯಂ.
ಒಂದು ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ಒಳ್ಳೆ ರೀತಿಯಿಂದ ಡೆವಲಪ್ ಆಗಿದೆ. ಮಿನಿಮಮ್ ಹತ್ತು ಕೋಟಿಗಿಂತ ಜಾಸ್ತಿ ನಾನು ಬೇರೆ ಬೇರೆ ಸ್ಕೀಮ್ನಲ್ಲಿ ಈ ಕಾಲೇಜ್ಗೆ ದುಡ್ಡು ಕೊಟ್ಟಿದ್ದೇನೆ.
ಮತ್ತು ಇಲ್ಲಿ class rooms, lab, laboratory, library, ಆ ಥರ ಯಾವ್ಯಾವ ಬೇಡಿಕೆ ಇತ್ತು ಆ ಎಲ್ಲ ಬೇಡಿಕೆನಲ್ಲಿ ನಾನು ಸಪೋರ್ಟ್ ಮಾಡಿ ಕ್ಲಿಯರ್ ಮಾಡಿಸಿದ್ದೀನಿ. ಮತ್ತು ಇನ್ನೂ ಒಂದು ಬಿಲ್ಡಿಂಗ್ ಈ ಕಾಲೇಜ್ ಬ್ಯಾಕ್ ಸೈಡ್ ಹೀಗೆ ಪ್ರಿನ್ಸಿಪಾಲ್ ಮೇಡಮ್ ಹೇಳಿದ್ದಾರೆ. ಆ ಕನ್ಸ್ಟ್ರಕ್ಷನ್ ಫೌಂಡೇಶನ್ ಸ್ಟಾರ್ಟ್ ಆಗಿ ಸ್ಟಾಪ್ ಆಗಿತ್ತು. ಈಗ ಅದು ಕಂಟಿನ್ಯೂ, ಆ ಬಿಲ್ಡಿಂಗ್ ಕಂಟಿನ್ಯೂ ಸ್ಟಾರ್ಟ್ ಮಾಡಿಸ್ತೀನಿ. ಮತ್ತು ಸ್ಪೆಷಲಿ ಸ್ಟೂಡೆಂಟ್ಸ್ಗೆ ಎಷ್ಟು ಹೇಳಿದ್ರು ಕಡಿಮೆ. गवर्नमेंट डिग्री कॉलेज में सबसे पहले तो नंबर वन यहाँ पे students middle family, poor students.
ಈ ಒಂದು ಮಹಾವಿದ್ಯಾಲಯಕ್ಕೆ ಶ್ರಮಿಸಿದ ದುಡಿದ ಶಿಕ್ಷಕರು, ನಿರಂತರ ಬೆಂಬಲ ನೀಡಿದ ಪಾಲಕರು, ಸದಾ ಆಸಕ್ತಿಯಿಂದ ಕಲಿತ ವಿದ್ಯಾರ್ಥಿಗಳು ಬೆಂಬಲದೊಂದಿಗೆ ಈ ಒಂದು ಶಿಕ್ಷಣ ಸಂಸ್ಥೆ ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯವಾಗಿದೆ. ಸೊ ಈ ಒಂದು ಸಂಸ್ಥೆ ಇಷ್ಟರ ಮಟ್ಟಿಗೆ ಬೆಳಿಬೇಕಾದ್ರೆ ಇದಕ್ಕೆ ನಮಗೆ ಸಾಕಷ್ಟು ಕಡೆಗಳಿಂದ ನೆರವು ನಮಗೆ ದೊರೀತಾ ಇದೆ. ಅದು ಸಿ ಡಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀ ರಹೀಂ ಖಾನರಾಗಿರ್ಬೋದು, ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ್ ಬಿ ಖಂಡ್ರೆ ಅವರಾಗಿರ್ಬೋದು, ಅಲ್ಲದೆ ನಮ್ಮ ಕಾಲೇಜು ಶಿಕ್ಷಣ ಇಲಾಖೆಯಿಂದ ನಮಗೆ ನಿರಂತರವಾಗಿ ಅನೇಕ ರೀತಿಯ ಸೌಲಭ್ಯಗಳು ಇವತ್ತು ನಮ್ಮಲ್ಲಿ ದೊರೀತಾ ಇದ್ದಾವೆ. ಈ ಎಲ್ಲ ಸಂದರ್ಭದಲ್ಲಿ ನಾನು ಈ ಮಹಾವಿದ್ಯಾಲಯವು ಈ ಒಂದು ಮಟ್ಟಕ್ಕೆ ಬೆಳಿಬೇಕಾದ್ರೆ ಈ ಸಂದರ್ಭದಲ್ಲಿ ನಾನು ಎಲ್ಲ ನಿವೃತ್ತ ಶಿಕ್ಷಕರಿಗೆ, ಈ ಸಂಸ್ಥೆಯ ಜೀವನವನ್ನೇ ಮೀಸಲಿಟ್ಟಿರ್ತಕ್ಕಂಥ ಆಡಳಿತ ಮಂಡಳಿಗೆ ಮತ್ತು ಪ್ರಸ್ತುತ ಅಧ್ಯಾಪಕ ವೃಂದ ಹಾಗೂ ಕಚೇರಿ ಸಿಬ್ಬಂದಿಯವರಿಗೆ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನು ನಾನು ಸಲ್ಲಿಸುತ್ತೇನೆ. ಇದು ಹಳೆ ನೆನಪುಗಳನ್ನು ಸ್ಮರಿಸುವ ಸಂದರ್ಭ ಮಾತ್ರವಲ್ಲ, ಭವಿಷ್ಯದತ್ತ ಹೆಜ್ಜೆ ಇಡುವ ಕ್ಷಣವೂ ಆಗಿದೆ. ಮುಂದೆ ನಾವು ಇನ್ನೂ ಉತ್ತಮ ಶಿಕ್ಷಣ, ಮೌಧಾರ ಮೌಲ್ಯಾಧಾರಿತವಾಗಿರ್ತಕ್ಕಂಥ ಪಾಠ, ಆಧುನಿಕ ಮೌಲ್ಯಗಳ ಸೌಲಭ್ಯಗಳೊಂದಿಗೆ ವಿದ್ಯಾರ್ಥಿಗಳನ್ನು ಸಜ್ಜುಗೊಳಿಸಬೇಕಾಗಿದೆ. ಇದು ಇಡೀ ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸುತ್ತಾ ಎಲ್ಲ ವಿದ್ಯಾರ್ಥಿಗಳಿಗೆ, ಸಿಬ್ಬಂದಿ ವರ್ಗದವರಿಗೂ, ಸ್ವಯಂ ಸೇವಕರಿಗೂ ನನ್ನ ಶುಭಾಶಯಗಳನ್ನು ಕೋರುತ್ತೇನೆ. ಇದನ್ನು ಹೊಸ ಒಂದು ಆರಂಭ ಅಂತ ಹೇಳಿ ನಾವು ಅನ್ಕೊಳ್ಳೋಣ. ಇನ್ನು ಮುಂದೆ ಇನ್ನೂ ಶ್ರೇಷ್ಠ ಐವತ್ತು ವರ್ಷಗಳ ದೂರದೃಷ್ಟಿಯುಳ್ಳ ಒಂದು ಕನಸನ್ನು ನಾವು ಕಾಣೋಣ ಅಂತ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಷ್ಟು ಮಟ್ಟಿಗೆ ಬೆಳೆದಿದೆ. ಇನ್ನೂ ಕೂಡ ನಾವು ಅನೇಕ ಕೋರ್ಸ್ಗಳನ್ನ ತರಲಿಕ್ಕೆ ನಾವು ಇಚ್ಛುಕರಾಗಿದ್ದೇವೆ. ಅದು ಸ್ಕಿಲ್ ಬೇಸ್ಡ್ ಕೋರ್ಸಸ್ಗಳನ್ನ ನಮ್ಮ ಮಹಾವಿದ್ಯಾಲಯ ತರಲಿಕ್ಕೆ ನಾವು ಈಗಾಗಲೇ ಕೆಲವೊಂದು ಪ್ರಪೋಸಲ್ಸ್ಗಳನ್ನು ಕೂಡ ನಮ್ಮ ಕಾಲೇಜು ಶಿಕ್ಷಣ ಇಲಾಖೆಗೆ ನಾವು ನೀಡಿದ್ದೇವೆ. ಸೊ ಆದ್ದರಿಂದ ಇಲ್ಲಿ ಅತ್ಯುತ್ತಮವಾಗಿರ್ತಕ್ಕಂತಹ ಕಂಪ್ಯೂಟರ್ ಲ್ಯಾಬ್ಗಳ ಹೊಂದಿರತಕ್ಕಂತಹ ಮಹಾವಿದ್ಯಾಲಯವಾಗಿದ್ದು, ಇದು ಹದಿನೇಳು ಎಕರೆ ಒಂದು ಜ ಮಧ್ಯೆ ಆರಂಭದಲ್ಲಿ ಐವತ್ಮೂರು ಎಕರೆ ಜಮೀನನ್ನು ಹೊಂದಿರತಕ್ಕಂಥ ಈ ಕಾಲೇಜು ಇಂದು ಕೇವಲ ಹದಿನಾರು ಎಕರೆ ಜಮೀನನ್ನು ಒಳಗೊಂಡಿದೆ. ಸೊ ಆ ಹದಿನಾರು ಎಕರೆ ಜಮೀನಿನಲ್ಲಿ ಮೂರು ಎಕರೆ ಜಮೀನು ಏನಾಗಿದೆ ಅಂತಂದ್ರೆ ಇದು ತಗ್ಗು ಪ್ರದೇಶದಲ್ಲಿದೆ. ಸೊ ಆ ತಗ್ಗು ಪ್ರದೇಶದಲ್ಲಿ ನಾನು ಮಾನ್ಯರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ, ಅಲ್ಲಿ ಏನಾದರೂ ಒಂದು ಕಟ್ಟಡವನ್ನ ನಮಗೆ ಕಟ್ಕೊಟ್ರೆ ಒಂದು ಸ್ಟೇಡಿಯಂ ಆಗಲಿ ಅಥವಾ ವಿದ್ಯಾರ್ಥಿಗಳಿಗೆ ಒಂದು ಆಟದ ಮೈದಾನ ಆದರೂ ನಮಗೆ ಮಾಡಿಕೊಟ್ರೆ ತುಂಬ ಅನುಕೂಲಕರವಾಗುತ್ತೆ. ಯಾಕಂದರೆ ಸುತ್ತಮುತ್ತಲು ಎಲ್ಲ ಬಿಲ್ಡಿಂಗ್ ಬಂದಿದೆ, ನಮಗೆ ಒಂದು ಜಾಗದ ಬಹಳ ಕೊರತೆ ಇದೆ. ಸೊ ಈಗಾಗಲೇ ನಮ್ಮ ಮಹಾವಿದ್ಯಾಲಯದ ಪಿ ಜಿ ಕೋರ್ಸ್ ಒಂದು ಕಟ್ಟಡವು ಅಲ್ಲಿ ನಡೀತಾ ಇದೆ. ಆ ಕಟ್ಟಡವು ಕಾಮಗಾರಿ ಇವತ್ತು ಸ್ಥಗಿತಗೊಂಡಿದೆ. ಅದಕ್ಕೆ ಕಾರಣ ಏನು ಅಂತ ಕೇಳಿದರೆ ಅಲ್ಲಿ ಕರೇಜ್ ಇದೆ, ಅದು ಬಫರ್ ಝೋನ್ ಇದೆ ಅಂತ ಹೇಳಿ ನಮಗೆ ಕರ್ ಆ ಒಂದು ಸ್ಥಗಿತಗೊಳಿಸಲಾಗಿದೆ. ಮಾನ್ಯರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ, ನಾವು ಈಗಾಗಲೇ ಹತ್ತು ಮೀಟರ್ ಅಲ್ಲಿಂದ ಅಂತರ ಹದಿನೆಂಟು ಮೀಟರ್ ದೂರದಲ್ಲಿದ್ದೇವೆ. ಆಲ್ರೆಡಿ ಆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದೆ. ಅದಕ್ಕೆ ತಾವೇನಾದರೂ ಒಂದು ಮುಂದೆ ಪರ್ಮಿಷನ್ ಕೊಟ್ಟರೆ ಕನ್ಸ್ಟ್ರಕ್ಷನ್ ಪ್ರಾರಂಭ ಆಗ್ತದೆ. ಯಾಕೆಂದರೆ ನಮಗೆ ಇನ್ನು ಮುಂದೆ ಕೊಠಡಿಗಳ ಬಹಳಷ್ಟು ಅವಶ್ಯಕತೆ ಇದೆ, ಅದು ಇನ್ನೂ ಬಹಳಷ್ಟು ಅವಶ್ಯಕತೆ ಇದೆ. ಆಮೇಲೆ ನಮಗೆ ಜಾಗದ ಒಂದು ಕೊರತೆ ಇದೆ. ದಯವಿಟ್ಟು ಮಾನ್ಯರು ಇದಕ್ಕೆ ಸಹಕರಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ. ಅದರ ಜೊತೆಗೆ ಹನ್ನೆರಡು ಗುಂಟೆ ನಮ್ಮ ಈ ಒಂದು ಜಾಗ ಏನಾಗಿದೆ ಅಂತಂದರೆ ಅದು ಲಿಟಿಗೇಷನ್ನಲ್ಲಿದೆ ಸರ್. ಆಯಿತು ಸರ್, ಲಿಟಿಗೇಷನ್ನಲ್ಲಿದೆ. ಸ್ಥಳೀಯರು ಅಲ್ಲಿ ಆಕ್ರಮಿಸಿಕೊಂಡು, ಒಂದೇ ನಿಮಿಷ ಸರ್, ಆಕ್ರಮಿಸಿಕೊಂಡಿದ್ದಾರೆ. ಅದಕ್ಕೆ ಅಲ್ಲಿ ಆಗಲೇ ಮನೆಗಳನ್ನು ಕೂಡ ಕಟ್ಕೊಂಡಿದ್ದಾರೆ. ಸುಮಾರು ನಾನು ಎಫ್ I R ಕೂಡ ಮಾಡಿಸಿದ್ದೀನಿ. ಇನ್ನೂ ಕೂಡ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ. ಸ್ವಲ್ಪ ತಾವು ಅದಕ್ಕೆ ಗಮನ ವಹಿಸಿ ನಮ್ಮ ಸರಿ ಸರ್, thank you. So ಈ ಒಂದು ಮಾತಾಡಲಿಕ್ಕೆ, ಪ್ರಾಸ್ತಾವಿಕ ನುಡಿಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆಗೆ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ನಾನು ಡಾಕ್ಟರ್ ರಾಜ್ಕುಮಾರ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ಕಾರ್ಯದರ್ಶಿ. ನಮ್ಮ ಕಾಲೇಜು ಎರಡು ಸಾವಿರ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಆರಂಭಗೊಂಡು ಎರಡು ಸಾವಿರ ಇಪ್ಪತ್ನಾಲ್ಕಕ್ಕೆ ಐವತ್ತು ವರ್ಷಗಳು ಪೂರ್ಣಗೊಳ್ಳುತ್ತದೆ. ಇದರ ಸಂದರ್ಭವನ್ನು ಇಟ್ಟುಕೊಂಡು ನಾವು ಕಾಲೇಜಿನ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಿದ್ದೀವಿ. ಇದಕ್ಕೆ ಪೂರಕವಾಗಿ ಈ ಹಿಂದೆ ಒಂದು ತಿಂಗಳಿಂದ ಸಾಂಸ್ಕೃತಿಕ ಮತ್ತು ಕ್ರೀಡಾ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಮಾಡಿದ್ದೀವಿ. ಬೀದರ್ ಜಿಲ್ಲೆಯ ಎಲ್ಲ ಕಾಲೇಜುಗಳಿಗೆ ಕಾಲೇಜಿನ ವಿದ್ಯಾರ್ಥಿಗಳು ಆಹ್ವಾನಿಸಿ ಕ್ರೀಡಾ ಕ್ರೀಡೆಗಳನ್ನು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ನಾಳೆ ಅವರಿಗೆ ಅದರಲ್ಲಿ ಬಹುಮಾನವನ್ನು ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಾಳೆ ವಿತರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಕಾಲೇಜಿನ ಹಿರಿಯ ವಿದ್ಯಾರ್ಥಿಗಳನ್ನು ಕೂಡ ಆಹ್ವಾನಿಸಿದ್ದೀವಿ. ಅವರಿಗೂ ಕೂಡ ನಾಳೆ ನಾವು ಸನ್ಮಾನ ಮಾಡಿ ಇಟ್ಕೊಂಡಿದ್ದೀವಿ. ಅಲ್ಲದೆ ಸಿ ಡಿ ಸಿ ಸಮಿತಿಯವರಿಗೆ ಕೂಡ ನಾಳೆ ಸನ್ಮಾನ ನಾವು ಇಟ್ಕೊಂಡಿದ್ದೀವಿ. ಈ ರೀತಿಯಾಗಿ ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ನಮ್ಮ ಒಂದು ಅಟ್ಟಳೆ ಸಿರಿ ಅಂತಕ್ಕಂಥ ಒಂದು ಸ್ಮರಣ ಸಂಚಿಕೆ ತಂದಿದ್ದೀವಿ. ಆ ಸ್ಮರಣ ಸಂಚಿಕೆ ನಮ್ಮ ಕಾಲೇಜು ಶಿಕ್ಷಣ ಇಲಾಖೆಯ ಪ್ರಧಾನ ಉನ್ನತ ಶಿಕ್ಷಣ ಸಚಿವರು ಮತ್ತು ಪ್ರಧಾನ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಅದಕ್ಕೆ ಮೆಸೇಜನ್ನು ಸೆಂಡ್ ಮಾಡಿದ್ದಾರೆ. ಕಾಲೇಜು ಶಿಕ್ಷಣ ಇಲಾಖೆಯ ಆಯುಕ್ತರು ಮತ್ತು ಜಂಟಿ ನಿರ್ದೇಶಕರು ಅದನ್ನು ಮೆಸೇಜನ್ನು ಕಳಿಸಿದ್ದಾರೆ. ಅದೇ ಅಲ್ಲದೆ ನಮ್ಮ ಬೀದರ್ ಜಿಲ್ಲೆಯ ಧಾರ್ಮಿಕ ಸಂಸ್ಥೆಯ ಮುಖ್ಯ ಶ್ರೀಗಳು ಕೂಡ ಸಾಕಷ್ಟು ಅದಕ್ಕೆ ಮೆಸೇಜನ್ನು ಕಳಿಸಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಕಾಲೇಜಿನ ವತಿಯಿಂದ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತೇನೆ. ನಾನು ಡಾಕ್ಟರ್ ರಾಜ್ಕುಮಾರ್.